Audio Jungle.
ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ದಾತರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ರೈತನು ಬಿತ್ತಿದರೆ ಜಗವೆಲ್ಲ ಉಣ್ಣುವುದು ಅನ್ನ, ರೈತ ಬಿತ್ತದಿಲ್ಲದರೆ ಬಿಕ್ಕುವುದು ಜಗವೆಲ್ಲ. ಅನ್ನದಾತನಿಗೆ ಜಯವಾಗಲಿ. ಸಂಕೇಶ್ವರ ನಗರದಲ್ಲಿರುವ ಶ್ರೀ ದುರ್ನುಂದೇಶ್ವರ ಸಗಟು ಕಾಯಿಪಲ್ಯ ಮಾರುಕಟ್ಟೆ ವಿರುದ್ಧ ರೈತರ ಆಕ್ರೋಶ ಪ್ರಕರಣ ಇಂದು ಅತಿಯಾಗಿ ಹೊರಹೊಮ್ಮಿತು. ಮಾನ್ಯ ತಹಶೀಲ್ದಾರ್ ಮತ್ತು ಹಾಗೂ ದಂಡಾಧಿಕಾರಿಗಳಾದ ಮಂಜುಳಾ ನಾಯ್ಕ್ ಇವರಿಗೆ ಮನವಿ ಸಲ್ಲಿಸಿ ಪ್ರತಿಭಟನೆ ಮಾಡುತ್ತಾ ಅವರಲ್ಲಿ ಮನವಿ ಮಾಡಿಕೊಂಡರು. ನಗರದ ದುರ್ನೇಶ್ವರ ಸಗಟು ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ವಿಧಿಸಲಾಗುತ್ತಿರುವ ಸೇವಾ ಶುಲ್ಕವನ್ನು ಮುಂಬರುವ ಸಭೆಯವರೆಗೆ ರದ್ದುಪಡಿಸಲಾಗಿದೆ ಎಂದು ಹುಕ್ಕೇರಿಯ ಮಾನ್ಯ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಮಂಜುಳಾ ನಾಯ್ಕ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚೊನ್ನಪ್ಪ ಪೂಜಾರಿ ಮಾತನಾಡಿ, ಮಾರುಕಟ್ಟೆ ಸಮಿತಿಯಲ್ಲಿ ತೂಕದ ವ್ಯತ್ಯಾಸ, ತಕ್ಕಡಿ ಬಡಿಯೋದು, ದರ ಕಡಿತ ಮಾಡುವುದು, ಹೆಚ್ಚುವರಿ ಸೇವಾ ಶುಲ್ಕ, ಸಮಯಕ್ಕೆ ಸರಿಯಾಗಿ ಹಣ ಪಾವತಿಸದೇ ಇರುವುದು, ದಲ್ಲಾಳಿಗಳ ದುರ್ವರ್ತನೆ, ದಲ್ಲಾಳಿಗಳ ದಬ್ಬಾಳಿಕೆ, ದಲ್ಲಾಳಿಗಳ ರೈತರ ಮೇಲೆ ಆಗುತ್ತಿರುವ ಅನ್ಯಾಯ, ಹೀಗೆ ಹಲವು ಸಮಸ್ಯೆಗಳಿದ್ದರೂ ನಿಡಸೋಸಿ ಜಗದ್ಗುರು ದುರ್ಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಸಂಬಂಧ ಇರುವುದರಿಂದ ನಾವು ಸುಮ್ಮನಿದ್ದೆವು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೈತರ ಕ್ಷಮೆ ಯಾಚಿಸಿದ ಮಾರುಕಟ್ಟೆ ಸಮಿತಿ ಉಸ್ತುವಾರಿ ದಸ್ತಗೀರ್ ತೇರ್ನಿ ಮತ್ತು ಸಿಬ್ಬಂದಿ ಸೊಹೇಲ್ ಜಮಾದಾರ್ ಕೂಡ ರೈತರಲ್ಲಿ ಕ್ಷಮೆ ಯಾಚಿಸಿದರು. ಈ ಸಂದರ್ಭದಲ್ಲಿ ನಾನಾ ಬೇಡಿಕೆಯನ್ನು ಇಟ್ಟ ಈ ರೈತರು ಮಾನ್ಯ ತಹಶೀಲ್ದಾರ್ ಇವರಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚೊನ್ನಪ್ಪ ಪೂಜಾರಿ, ತಾಲೂಕಾ ಅಧ್ಯಕ್ಷ ಸಂಜು ಮಲ್ಲಪ್ಪ ಹಾವಣ್ಣವರ್, ಅದೇ ರೀತಿ ಪುರಸಭೆ ಸದಸ್ಯ ಸುನಿಲ್ ಪರ್ವತರಾವ್, ರೋಹನ್ ನೇಸ್ರಿ, ರೈತ ಮುಖಂಡರಾದ ಪ್ರಕಾಶ್ ನಾಯ್ಕ್, ಶಿವಲಿಂಗ್ ಪಾಟೀಲ್, ನಾಗರಾಜ್ ಹಾದಿ, ಶಶಿಕಾಂತ್ ನಾಯ್ಕ್, ಅದೇ ರೀತಿ ಮಲ್ಲಪ್ಪ ಬೆಲ್ಲಣ್ಣವರ್, ರವೀಂದ್ರ ಚಿಕ್ಕೋಡಿ, ಸಚಿನ್ ಬನ್ನಿ, ಕಿಶೋರ್ ನಂದಿ, ಗೋಪಾಲ್ ಮರಿಬಸಣ್ಣವರ್, ಮೊಹಮ್ಮದ್ ಅಲಿ ಬಾಡ್ಕರ್, ಮತ್ತು ನಿಡಸೋಸಿ ಶ್ರೀ ದುಂಡೇಶ್ವರ ಮಠದ ಕಮಿಟಿಯವರು, ಸಿಪಿಐ ಶಿವಶರಣ ಔಜಿ ಮತ್ತು ಪೊಲೀಸ್ ಸಿಬ್ಬಂದಿಯವರು, ಗ್ರಾಮ ಲೆಕ್ಕಾಧಿಕಾರಿ ಎನ್ ಆರ್ ಪಾಟೀಲ್, ದಲ್ಲಾಳಿಗಳು, ರೈತರು ಉಪಸ್ಥಿತರಿದ್ದರು. ಮುಂಬರುವ ಸಭೆಯವರೆಗೆ ಯಾವುದೇ ಶುಲ್ಕವನ್ನು ವಸೂಲಿ ಮಾಡಬಾರದು ಎಂದು ಮಾನ್ಯ ತಹಶೀಲ್ದಾರ್ ಇವರು ಇಂದು ಆದೇಶ ಮಾಡಿದರು. ಹಾಗಾದರೆ ಮುಂದಿನ ಸಭೆಯವರೆಗೆ ಏನು ಆಗುತ್ತದೆ ಎಂದು ಕಾದು ನೋಡೋಣ. TEJ PRABHU NEWS, Sankeshwar.
ಇವತ್ತು ಒಂದು ರೈತ ಸಂಘದ ಒಂದು ಆ, ಪದಾಧಿಕಾರಿಗಳು, ಅಧ್ಯಕ್ಷರು, ಅದೇ ತರ ರೈತ ಸ- ರೈತರೆಲ್ಲರೂ ಕೂಡಿ ಇವತ್ತು ಸಂಕೇಶ್ವರದ ಆ, ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂತ ಆ, ತರಕಾರಿ ಮಾರುಕಟ್ಟೆಯಲ್ಲಿ ಏನೈತಲ್ಲ, ದಲ್ಲಾಳಿಗಳ ಒಂದು ಹಾವಳಿ ಅದು ಇದು ಜಾಸ್ತಿಯಾಗಿ ಒಂದು ಸುಲಿಗೆ ಆಗ್ತಾ ಇದೆ ಅಂತ ಒಂದು ಇದನ್ನ ಬ- ಬಂದಿತ್ತು. ಒಂದು ಬೇಡಿಕೆ ಮನವಿಗಳನ್ನ ನಾವು ಈಗ ಜಸ್ಟ್ ಅದನ್ನ ರಿವ್ಯೂ ಮಾಡಿದ್ವಿ. ಸೊ ಅದು ಏನಿದೆ ಎಲ್ಲ ಕನ್ಸರ್ನ್ಡ್ ಎಲ್ಲ ಅಧಿಕಾರಿಗಳಾಯ್ತು, ಮತ್ತೆ ನಮ್ಮ ಒಂದು ಆ, ಆಡಳಿತ ಮಂಡಳಿ ಆಯ್ತು. ಮತ್ತೆ ಆಕ್ಚುಲಿ ಇನ್ನೊಂದು ಏನಂದ್ರೆ, ಇದು ನಿಡಸೋಸಿ ಮಠದ ಜಾಗ ಇರೋದ್ರಿಂದ ಅವ್ರದ್ದು ಒಂದು ಅವ್ರನ್ನ ಕರ್ಕೊಂಡು ಸಮಕ್ಷಮ ಎಲ್ಲ ಇದು ಮಾಡ್ಕೊಂಡು ಅವ್ರ ರೈತರದ್ದು ಏನ್ ಸಮಸ್ಯೆ ಇದೆ ಪರಿಹರಿಸುವ ನಿಟ್ಟಿನಲ್ಲಿ ನಾವು ಅದನ್ನ ಇದು ಮಾತಾಡಿದ್ವಿ. ಒಂದು ನೆಕ್ಸ್ಟ್ ವೀಕ್ ಅಲ್ಲಿ ಒಂದು ಮೀಟಿಂಗ್ ಮಾಡಿ ಅದನ್ನ ಅವ್ರದ್ದು ಏನ್ ಸಮಸ್ಯೆ ಇದೆ ಅಲ್ಲ ಅದು, ಮತ್ತೆ ದಲ್ಲಾಳಿಗಳ ಹಾವಳಿ ಯಾವ ತರ ತಡಿಬೇಕು ಅನ್ನೋದನ್ನು ಅದನ್ನು ಕೂಡ ಮಾಡಿ, ಅಂದ್ರೆ ಮಿನಿಮಮ್ ಪ್ರೈಸ್ ಅವರು ಏನೈತಲ್ಲ ಪರ್ ಕೆಜಿ ಜಾಸ್ತಿ ಸುಲಿಗೆ ಮಾಡ್ತಾ ಇದಾರೆ ಅಂತ ರೈತರದ್ದು ಒಂದು ಇದು ಇತ್ತು, ಮನವಿ ಇದೆ. ಸೊ ಅವ್ರಿಗೆ ಒಂದು ಇದು ಆಗ್ಲಾರ್ದಂಗ, ಅವ್ರದ್ದು ಯಾವ್ದು ಅದು ತೊಂದರೆಗೆ ಆಗ್ಲಾರ್ದಂಗ ಅದನ್ನ ಒಂದು ಕ್ರಮ ವಹಿಸುವ ನಿಟ್ಟಿನಲ್ಲಿ ಈಗಾಗಲೇ ಅವ್ರಿಗೆ ಹೇಳಿದೀವಿ. ಸೊ ನೆಕ್ಸ್ಟ್ ವೀಕ್ ಒಂದು ಮೀಟಿಂಗ್ ಮಾಡಿ ನಾವು ಬಗೆಹರಿಸ್ತೀವಿ. Thank you.
ಬದ್ಲಾಸ್ ಬಿಡ್ರಿ. ಸ್ವಲ್ಪ ಅದನ್ನ ನಾವ್ ಅವ್ರ ಏನಂದ್ರು, ಮಠದವ್ರ ಏನ್ ಹೇಳ್ತಾರೆ, ನಿಮ್ಗೆ ಯಾವ್ದು ಪಾವತಿ ಕೊಡಕ್ ಹೋಗ್ಬೇಡ್ರಿ. ಅವ್ರಿಗೂ ಗೊತ್ತಾಗ್ಬೇಕು, ಲಘು ಪ್ರಿಪೇರ್ ಆಗ್ಬೇಕಾರ. ನೋಡ್ರಿ, ಯಾವ್ದು ಪಾವತಿಗಳನ್ನ ಕೊಡಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಅವ್ರು ಯಾವಾಗ ಸುಧಾರಣೆ ಆಗ್ತಾರೋ. ಶಾಂತಿ ಶಾಂತಿ.
ಸರ್ ಸರ್ ಜರ ಹಿಂದಾದ್ರೆ ತಳ್ಕೊಂಡ್ರ.
ಕೇಳ್ರಿ. ಏ ಕೇಳಪ್ಪ, ಇಲ್ಲ ಹಂಗ್ಯಾಕ್ ಮಾಡತ್ತೆ? ಏನ್ ತಪ್ಪಿಲ್ಲ ನೋಡ್ರಿ. ಶಾಂತಿ ಕರ್ಸೋಣ. ಜೈ ಜವಾನ್! ಜೋರಾಗಿ ಘೋಷಣೆ ಹಾಕ್ರಿ, ಜೈ ಜವಾನ್! ಇನ್ನ ಜೋರ್ ಬರ್ರಿ, ಯಾಕೋ ನಿಂತಾರ ಹಾಕೋರಿ. ಜೈ ಜವಾನ್! ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ಅನ್ನದಾತರಿಗೆ.
ಪುರಸಭೆ ಸದಸ್ಯರು ಇರಬೇಡ್ರಿ, ನಾನು ಮೊದಲು ರೈತ ಇದ್ದೀನಿ. ನಂದು ಕಾಯಿಪಲ್ಯ ಇಲ್ಲೇ ಬರ್ತೈತಿ, ಕಲಾಪಗಳು ಬರ್ತೈತಿ. ಇಲ್ಲ,
ಇರ್ರಿ, ಅವ್ರು ಮಾತಾಡ್ಬಿಡ, ಶಾಂತಿ ಇರ್ರಿ.
ಈಗ ನಿಡಸೋಸಿ ನಮ್ಮ ಗೌಡ್ರು ಹೇಳಿದಂಗ ನಿಡಸೋಸಿ ಮಠ ಯಾವಾಗ್ಲೂ ರೈತರ ಪರ ಇರ್ತೈತಿ. ಏನೋ ಬೈ ಮಿಸ್ಟೇಕ್ ಆಗಿ ಏನ್ ಅವ್ರಿಗೆ ಕಲ್ಪನಾ ಬಂದಿಲ್ಲ, ಇದ್ರಲ್ಲಿ ಅನ್ಯಾಯ ಆಗ್ಲಿಕ್ಕೆ ಸ್ವಾಮಿಗಳಿಗೂ ಗೊತ್ತಿಲ್ಲ ಅಥವಾ ಅಲ್ಲಿ ಕಮಿಟಿಗೂ ಗೊತ್ತಿಲ್ಲ.
ಆ, ಅದೆಲ್ಲ ನಾವು ಸ್ವಾಮಿಗಳು ಕೂಡ ಮಾತಾಡಿದ್ವು, ಅವರು ಈಗ ಹೇಳಿ ಕಳ್ಸ್ಯಾರ ಅವ್ರಿಗೆ. ಅದರಂತೆ ನಮ್ಮ ಎಮ್ ಎಲ್ ಎ ಅವರು ನಿಖಿಲ್ ಸಾವ್ಕಾರ್ ಅವರು ಬರಬೇಕಾಗಿತ್ತು, ಅವರು ನಮ್ಗೆ ಹೇಳಿ ಕಳ್ಸ್ಯಾರ. ಅದಕ್ಕೆ ನೀವು ಯಾರ ಆತಂಕ ಬಿಡಕ್ ಒಂದ್ ಅಂದ್ರೆ ತಗೊಳ್ಳಿ, ಏನೇ ನಿಮ್ಮ ಪ್ರಾಬ್ಲಮ್ ಇದ್ರೆ ಹೇಳ್ರಿ. ಈಗ ಬರೆದ ಎಲ್ಲ points ninety nine percent cover ಮಾಡ್ಯಾರ. ಆ ಪ್ರಕಾರ ಈಗ ನಾವು ಕುಂತೇವಿ, ಕುಂತ ಅದ್ರೊಳಗೆ ಏನೇನ್ ಮಾಡಕ್ ಸಾಧ್ಯ ಐತಿ ನೈಂಟಿ ನೈನ್ ಪರ್ಸೆಂಟ್ ನಿಮ್ದೆಲ್ಲ ಅದನ್ನ ಒಪ್ಕೊಂಡ ಅದನ್ನ ಇತರ್ಥ ಮಾಡ್ತೇವಿ. ನೀವು ಯಾರು ಆತಂಕ ಒಳಗ ಒಳಗಬಾರ್ದು. ಇಷ್ಟ ಹೇಳಿ ಒಂದು ಎರಡು ಮಾತು ಮುಗಿಸ್ತೇನೆ.
ಯಾಕಂದ್ರ ಇದಾಗಿ ಮಾಡ್ರಿ.
ಯಾರ ಸಲುವಾಗಿ ಅವ?
ಹಾ? ಈಗ ನೋಡ್ರಿ ಸರ, ಸಂಪೂರ್ಣ ಈ ಸಿಸ್ಟಮೆಟಿಕ್ ಅನ್ನ ಹಾಳು ಮಾಡ್ಯಾರ್ರಿ. ಇದು ಇದು ಎಲ್ಲಾರ್ಕಿಂತ ಏ ಗಪ್ಪ ಮಾತಾಡಿರತ್ತಂದ್ರ ಎಲ್ಲಾ ವ್ಯವಸ್ಥೆ ನಮ್ಮ ಕೈಯಾಗೈತೆ. ಪದೇ ಪದೇ ಹೇಳತನ ತಿಳಿತಿಲ್ಲ. ಇದು ಇವತ್ತಿಂದ ಬದಲಾವಣೆ ಆಗ್ಬೇಕು. ರೈತರಿಗೆ ಏನು ಮಾತಾಡಿರಿ ಅದಕ್ಕೆ ನೀನ ಕ್ಷಮೆ ಕೇಳ್ಬೇಕು. ಕೇಳ್ತೀವೋ ಬಿಡ್ತೀವೋ ಅದು ನಿನಗೆ ಬಿಟ್ಕೊಟ್ಟ ವಿಷಯ. ಕೇಳಿದಿ ಅದು ನಿನಗೆ ಒಳ್ಳೇದೈತಿ, ಕೇಳಿಲ್ಲ ಅಂತಂದ್ರ ಇಲ್ಲಿ ಸಾಹೇಬ್ರದಾರು ಅದು ಕಾನೂನು ಕ್ರಮ ತಗೋತಾರ ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರ ಪರವಾಗಿ ಹೇಳ್ತೀವಿ. ಯಾಕ್ರಿ ಇಷ್ಟ
ನಾ ಕೆಲಸ ಮಾಡೋತ್ನಾಗ ಸ್ವಲ್ಪ ಹೀನಾಯವಾಗಿ ಮಾತಾಡಿದ್ದೆ ಸರ. ಅದು ಒಂದು ಒಂದು ಬಾಯಿ ಹಾಕಿ ಸ್ವಲ್ಪ ನನ್ನ ಕೈಲಿ ನನ್ನ ಬಾಯಿಲೆ ಸ್ವಲ್ಪ ಶ ತಪ್ಪು ವಿಷಯ ಬಂದು ಸರ. ಅದ್ರ ಸಲುವಾಗಿ ಎಲ್ಲ ರೈತರ ಕಡೆ ನಾ ದಯವಿಟ್ಟು ಕ್ಷಮೆ ಕೇಳ್ತೀನಿ, ನಂಗೆ ಕ್ಷಮಿಸ್ರಿ. ಇನ್ನು ಮುಂದೆ ನಾ ಇಂಥದ್ದು ಯಾವುದೂ ಏನೋ ಅಂತ ಆಗುವಂಥ ಕೆಲಸ ಮಾಡೋದಿಲ್ಲ.
ಆಯ್ತು, ಆಗೈತೆ ಅಂತೇಳಿ ಕ್ಷಮೆ ಕೇಳ್ತಂದ್ರ ಅದ್ರ ಚರ್ಚೆ ಮುಗೀತ ಹೇಳ್ತಾ ಆ, ಅದನ್ನ ಕೂಡ ಈ ಕಮಿಟಿ ಅವ್ರ ಜವಾಬ್ದಾರಿ ಹೊತ್ತಾರು, ನಮ್ಮ ಪೊಲೀಸ್ ಅಂತಂದ್ರು ಕೂಡ ಅದಾರು. ದಯವಿಟ್ಟು ತಾವು ಕೂಡ ನನ್ನ ಐತ್ ರೈತ ಅಂತಂದ್ರ ಯಾರೋ ನಿಷೇಧಾಗ ಬಂದ ಇದೆಲ್ಲ ದ್ವೇಷ ಸಿಟ್ಟ ಇಟ್ಕೊಂಡ ನಮಗೂ ಕೂಡ ಬಾಯಿ ಸುದ್ದಿರ್ಲೇಬೇಕು ಅನ್ನುವಂಥದ್ದು ಕೂಡ ನಮಗೂ ಗಮನಕ್ಕೆ ಬೇಕು. ಯಾಕಂತಂದ್ರ ಏ ನಾವ್ ಅದು ಅಂತೇಳಿ ಏನ್ ಬೇಕಾದ ಮಾಡೋದಲ್ಲ, ನಮ್ ಬಾಯಿ ಸುದ್ದಿ ಇರ್ತಾರ. ಇವತ್ ನಿಮ್ ಬಾಯಿ ಸುದ್ದಿ ಐತೆ ಅಂತೇಳಿ ಇವ್ರನ್ನೆಲ್ಲ ರಿಪೇರಿ ಮಾಡ್ರಿ, ಸಮಾಧಾನ ತಗೊಂಡ್ರಿ ಅಂತೇಳಿ ಇವ್ರು ರಿಪೇರಿ ಆಗಿದಾರ. ಸಮಾಧಾನಕ್ಕೆ ದೊಡ್ಡ ಶಕ್ತಿ ಐತಿ. ಯಾಕಂದ್ರೆ ಗಾಂಧಿ ಅಜ್ಜ ಅಂದಾಗ ಸ್ವತಂತ್ರ ಅಗದಿ ತಾಳ್ಮೆ ತಗೊಂಡಾಗ ತಗೊಂಡಾಗ ಹಂಗಿಲ್ದ ಅಡ್ಯಾಡ ನಾವು ಅಂದಾಗ ಸಿಕ್ಕತ್ತೆ, ಸಿಕ್ಕದ್ ಸರಿಯಾಗಿ ನಾವು ಉಪಯೋಗ ತಗೋಬೇಕಾಗಿ. ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ದಾತರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.